ಸಸ್ಯಗಳೆಂದ್ರೆ ಯಾರಿಗ್ ತಾನೇ ಇಷ್ಟ ಇರಲ್ಲ ಹೇಳಿ? ಅದರಲ್ಲೂ ನರ್ಸರಿಯಲ್ಲಿರುವ ಸಸ್ಯಗಳೆಂದ್ರೆ ಕೆಲ ಜನರಿಗೆ ಪಂಚಪ್ರಾಣ. ಇಂಥದ್ದೇ ನರ್ಸರಿಯನ್ನ ಉತ್ತರ ಕನ್ನಡ ಜಿಲ್ಲೆಯ ಸಿದ್ದಾಪುರ ತಾಲೂಕಿನ ಕಂಚಗುಳಿಯ ವೆಂಕಟರಮಣ ಈಶ್ವರ ಜೋಶಿಯವರು ಮಾಡಿಕೊಂಡಿದ್ದಾರೆ. ನರ್ಸರಿಗಳು ಎಂದ್ರೆ ಒಂದು ರೀತಿಯಲ್ಲಿ ಕೃಷಿಯನ್ನ ಮಾಡಲು ಬೇಕಾಗಿರುವ ಸಸ್ಯಗಳನ್ನ ಬೆಳೆದು ಕೃಷಿಕರಿಗೆ ಅವನ್ನು ಮಾರಾಟ ಮಾಡುವ ಒಂದು ಸಸ್ಯೋತ್ಪನ್ನ ವ್ಯವಸ್ಥೆಯಾಗಿದೆ. ಅಂಥದ್ದೇ ರೀತಿಯಲ್ಲಿ ವೆಂಕಟರಮಣ ಈಶ್ವರ ಜೋಶಿಯವರು ತಮ್ಮ ನರ್ಸರಿಯಲ್ಲಿ ಹಲವಾರು ಸಸ್ಯೋತ್ಪನ್ನಗಳನ್ನ ಬೆಳೆದಿದ್ದಾರೆ.
ಹೆಸರು ವೆಂಕಟರಮಣ ಈಶ್ವರ ಜೋಶಿ, ಕಂಚುಗುಳಿ, ಬಾಳೇಸರ ಗ್ರಾಮ, ತಾಲೂಕು ಸಿದ್ದಾಪುರ, ಉತ್ತರ ಕನ್ನಡ ಜಿಲ್ಲೆ. ಇಲ್ಲಿ ನಮ್ಮಲ್ಲಿ ನಾವು ಈಗ ಕಾಳುಮೆಣಸಿನ ನರ್ಸರಿಯನ್ನು ಮಾಡಲಿಕ್ಕೆ ಹಾಕಿ ಒಂದು ಐದು ವರ್ಷ ಲೆಕ್ಕ ಆಯಿತು. ಐದು ವರ್ಷ ಒಂದು ಎರಡು ಸಾವಿರ ಇಪ್ಪತ್ತು ಇಪ್ಪತ್ತೊಂದರಲ್ಲಿ ಶುರು ಮಾಡಿದ್ದು. ನಾವು ಫಸ್ಟು ಏನು ಮಾಡಿದ್ವಿ ಕೇಳಿದರೆ, ಅದ್ರ ಬಗ್ಗೆ ಅನುಭವವನ್ನು ಮಾಡ್ಕೊಳ್ಳಿಕ್ಕೆ ಕೇಳಿ ಹೊರಗಡೆ ಎಲ್ಲ ಹೋಗಿ ನಾವು ಅನುಭವ ಮಾಡ್ಕೊ ಬಂದ್ಕೊಂಡು ಈಗ ನಾವೇ ಬೇರೆಯವ್ರಿಗೆ ಅನುಭವವನ್ನು ಕೊಡ್ಲಿಕ್ಕೆ ಅಂತ ಬಂದಿದ್ವಿ. ಕಾರಣ ಇಷ್ಟೇ, ನಾವು ಕಾಳುಮೆಣಸು ವೆರೈಟಿಯಲ್ಲಿ ಒಂದು ಆರರಿಂದ ಎಂಟು ವೆರೈಟಿ ನಾವು ಈಗಾಗಲೇ ಮಾಡ್ತಾಯಿದ್ವಿ. ಅದನ್ನ ಫಸ್ಟ್ ಸ್ಟಾರ್ಟಿಂಗಲ್ಲಿ ಏನು ಕೇಳಿದರೆ, ಮಣ್ಣನ್ನು ಚೌಡೇಶನ್ ಮಾಡೋದು, ಮಣ್ಣನ್ನು ಕರೆಕ್ಟನ್ನು ಒಂದು ರೋಗ ಬರದಂಥ ರೀತಿಯಲ್ಲಿ ಮಾಡೋದು. ಹೆಂಗೆ ಅಂತ ಕೇಳಿದರೆ, ಬಿಸಿಲು ಬೀಳುವಂಥ ಜಾಗದಲ್ಲಿ ಅಡಿ ಕೆಳಗಡೆ ಪ್ಲಾಸ್ಟಿಕ್ ಹಾಕ್ಕೊಂಡು ಅದರೊಳಗೆ ಒಂದು ಎರಡು ಟ್ರ್ಯಾಕ್ಟರ್ ಮಣ್ಣು, ಒಂದು ಇನ್ನೂರು ಬುಟ್ಟಿ ಮುನ್ನೂರು ಬುಟ್ಟಿ ಮಣ್ಣು ಹಾಕ್ಕೊಂಡು ಅದಕ್ಕೆ ಕೋಕೋ ಪಿಟ್ ಹಾಕಿ ಅದನ್ನು ಅದಕ್ಕೆ ನೀರು ಕೊಟ್ಟು ಉಂಡೆ ಕಟ್ಟಿ ನೆಲಕ್ಕೆ ಹತ್ತಾಕ್ಬೇಕು ಮೂರು ಫುಟಿನ ಅದು ಒಡೆಯಬೇಕು, ಜಸ್ಟ್ ಒಡೆಯಬೇಕು. ಆ ಹಂತದಲ್ಲಿ ನೀರು ಕೊಟ್ಟು ಮ್ಯಾಲೆ ಪ್ಲಾಸ್ಟಿಕ್ ಕವರ್ ಮಾಡಿ ನಲವತ್ತೈದು ದಿವಸ ಮಾಡಿ ಇಡೋದು. ಅದರೊಳಗಿರುವಂಥ ರೋಗಾಣು ಏನೇ ಇದ್ದರೂ ಸತ್ತು ಹೋಗ್ಬಿಡುತ್ತೆ. ಆ ರೀತಿ ಮಣ್ಣು ರೆಡಿ ಮಾಡ್ಕೊಂಡು ನಂತರ ನಾವು ಪಟ್ಟಿಗೆ ಬ್ಯಾಗಿಗೆ ಪೂರ್ತಿ ಇದು ತುಂಬೋದು, ಮಣ್ಣು ತುಂಬೋದು. ನಂತರ ಕಡ್ಡಿ ಊರೋದು. ನಾವು ಮಾಡೋದು ಯಾವ ಕಡೆ ಜನವರಿಯಿಂದ ಸ್ಟಾರ್ಟ್ ಮಾಡ್ತೀವಿ, ಜನವರಿ ತಿಂಗಳಿಂದ ಸ್ಟಾರ್ಟ್ ಮಾಡೋದು. ಮೇ ಎಂಡಿಂದ ನಾವು ಗಿಡ ಕೊಡ್ಲಿಕ್ಕೆ ಶುರು ಮಾಡ್ತೀವಿ.
ಇವರು ಮನೆಯ ಹತ್ತಿರವೇ ನರ್ಸರಿಯನ್ನ ಮಾಡಿಕೊಂಡು ಹಲವಾರು ಜಾತಿಯ ಸಸ್ಯಗಳನ್ನ ಇಲ್ಲಿ ಬೆಳೆದು ಮಾರಾಟ ಮಾಡ್ತಾರೆ. ಕರ್ನಾಟಕದ ಹಲವಾರು ಕಡೆ ಇವರ ನರ್ಸರಿಯ ಸಸ್ಯಗಳು ರಫ್ತಾಗ್ತವೆ.
ಅದರೊಳಗೆ ಈಗ ಪಣಿಯೂರು ಒನ್ನು ನಾವು ಹೈಯೆಸ್ಟ್ ನಾವು ಮಾಡೋದು ಪಣಿಯೂರು ಒನ್ನು. ನಂತರ ಇದು ಕುರಿಮಲೆ, ಕುರಿಮಲೆ ಮತ್ತು ಕರಿಮಲೆ ಸರ, ಕರಿಮಲೆ ಸರ ನಂಗೆ ತುಂಬ ಬೇಡಿಕೆ ಇದೆ. ನಂತರ ತಿರುಪ್ಕರೆ, ಉದ್ದಕರೆ, ನೀಲಮುಂಡಿ, ಮತ್ತು ಇದು ಹುಚ್ಚುಮೆಣಸು, ಬಸರಿ ಬಳ್ಳಿ, ಹೀಗೆ ಒಂದಿಷ್ಟು ವೆರೈಟಿಯನ್ನು ನಾವು ಮಾಡ್ತೇವೆ. ಈಗ ಅದಕ್ಕೆ ಲೋಕಲ್ ವೆರೈಟಿಗೆ ನಮ್ಮಲ್ಲಿ ವೇಣುಗೋಪಾಲ್ ಸರು ವರ್ಷ ಎರಡು ವರ್ಷಕ್ಕೆ ಒಂದ್ಸರಿ ವಿಸಿಟ್, ಈ ಸರಿ ಎರಡು ಸರಿ ವಿಸಿಟ್ ಕೊಟ್ಟರು. ಹೀಗೆ ವಿಸಿಟ್ ಕೊಟ್ಟಾಗ ಇಂತಿಂಥ ತಳಿಯನ್ನು ಮಾಡಿ ಅಂತ ಅವರು ಒಂದು ಮಾರ್ಗದರ್ಶನ ಕೊಟ್ಟಾಗ ಅದೇ ರೀತಿಯಲ್ಲೇ ನಾವು ಮಾಡ್ತೇವೆ. ನಮ್ಗೆ ಇಷ್ಟಕ್ಕೆಲ್ಲ ಉತ್ತೇಜನ ಕೊಟ್ಟರು ನಮ್ಮ ತೋಟಗಾರಿಕೆ ಇಲಾಖೆ ಮಹಾಬಲೇಶ್ವರ ಸರ್. ಯಾವುದೇ ಒಂದು ಮಿಸ್ಟೇಕ್ ಇದ್ದರೆ ನಾವು ಮಾಡಬೇಕಿದ್ರೆ ಸ್ವಲ್ಪ ಹೇಳಿದ್ರೆ ಹಿಂಗೆ ಹಿಂಗೆ ಆಗಬೇಕು, ಹಿಂಗೆ ಹಿಂಗೆ ಆಗಬೇಕು, ನಮ್ಗೆ ತುಂಬ ಮಾರ್ಗದರ್ಶನ ಫಸ್ಟ್ ಸ್ಟಾರ್ಟಿಂಗ್ಲಿ ಅವ್ರ ಮಾರ್ಗದರ್ಶನದಲ್ಲೇ ನಾವು ಮುಂದುವರೆದು ತುಂಬ ನಮಗೆ ಬೇಡಿಕೆ ಇದೆ. ಇವತ್ತು ಏನಾಗಿದೆ ಕೇಳಿದರೆ ನಮಗೆ ಪ್ರಾಡಕ್ಟನ್ನು ರೆಡಿ ಮಾಡಲಿಕ್ಕೆ ಆಗ್ತಾಯಿಲ್ಲ. ಕಾರಣ ಅಂತ ಕೇಳಿದರೆ ನಾವು ಆ ಕ್ವಾಲಿಟಿ ಮೇಂಟೈನ್ ಮಾಡಿ ಮಾಡಿದಾಗ ಹೆಚ್ಚು ಹೈಯೆಸ್ಟ್ ನಾವು ಚಿಕ್ಕಮಗಳೂರಿಗೆ ಕೊಡೋದು. ಇನ್ನು ಇಷ್ಟದ್ರೊಳಗೆ ನಾವು ಆಂಧ್ರ ಕೊಟ್ಟಿದ್ದೀವಿ, ತಮಿಳ್ನಾಡು ಕೊಟ್ಟಿದ್ದೀವಿ, ಮತ್ತು ಒಂದು ಮೂವತ್ತು ಸಾವಿರ ಗಿಡವನ್ನು ಇದಕ್ಕೆ ಕೊಟ್ಟಿದ್ದೀವಿ, ಹಿಮಾಚಲ ಪ್ರದೇಶ, ಬೇರೆ ಬೇರೆ ವೆರೈಟಿ. ಹೀಗೆ ಈಗ ಅವರೆಲ್ಲ ಏನು ಮಾಡಿದ್ರು ಕೇಳಿದರೆ ಅಲ್ಲಿಂದ ಬೇಡಿಕೆ ಕಳಿಸ್ತಾ ಇದ್ದಾರೆ, ನಿಮ್ಮ ನಮ್ಮಲ್ಲಿ ಭಾಳ ಚೆನ್ನಾಗಾಗಿದೆ, ನಿಮ್ಮದೇ ಗಿಡ ಬೇಕು, ಯಾವ ಕೊಡ್ತೀರಿ, ಎಷ್ಟು ಕೊಡ್ತೀರಿ ಹೇಳಿ. ನಾ ಈ ವರ್ಷದಿಂದ ಏನು ಮಾಡ್ತಾ ಇದ್ದೆ ಕೇಳಿದರೆ ಮುಂದಿನ ವರ್ಷದಿಂದ ಈಗಲೇ ಬುಕ್ಕಿಂಗ್ ತಗೊಳ್ಳೋದು, ಯಾವ್ಯಾವ ವೆರೈಟಿ ನಿಮ್ಗೆ ಎಷ್ಟೆಷ್ಟು ಬೇಕು, ಹ್ಯಾಂಗೆ ಬೇಕು, ಅದರಂತೆ ನಾನು ಗಿಡವನ್ನು ರೆಡಿ ಮಾಡೋದು.
ಇನ್ನು ಇವರು ಕಸಿಯನ್ನ ಹೇಗೆ ಕಟ್ಟಬೇಕು ಎನ್ನುವುದನ್ನ ತಮ್ಮ ಮನೆಯವರಿಗೂ ತಿಳಿಸಿಕೊಟ್ಟಿರುವುದರಿಂದ ಇವರ ಸಹಾಯಕ್ಕೆ ಮನೆಯವರು ತಮ್ಮ ಬಿಡುವಿನ ಸಮಯದಲ್ಲಿ ಕೆಲಸದಲ್ಲಿ ಭಾಗಿಯಾಗ್ತಾರೆ. ಹಾಗೆಯೇ ಇವರ ನರ್ಸರಿಯಲ್ಲಿ ವಾರದ ಆರು ದಿನ ಕೆಲಸ ಮಾಡಲು ಇಬ್ಬರು ಕೆಲಸಗಾರರನ್ನ ನೇಮಿಸಿಕೊಂಡಿದ್ದಾರೆ.
ಸರ್, ನಮ್ಮದು ಶಿಗ್ಗಾಂವ್ ತಾಲೂಕು ಚಂದಾಪುರ ಊರು ಅಂತ. ಅಲ್ಲಿಂದ ಕ ಕೆಲಸಕ್ಕೆ ಇಲ್ಲಿ ಶಿರಸಿ ನಾವು ಕೆಲ್ಸಕ್ಕೆ ಬಂದಿದ್ದೇವೆ. ಆದರೆ ನಮ್ಮ ಭಟ್ರು ಒಳ್ಳೆ ಜನರು. ಆದರೆ ಅವರು ನರ್ಸರಿ ಕೆಲಸ ಅಂಥೇಳಿ ನಮ್ಗೆ ಕರೆಸಿದ್ರು. ಬೆಳಗ್ಗೆ ಒಂಬತ್ತು ಗಂಟೆಗೆ ನಾವು ಬರ್ತೇವೆ ರೀ. ಆಮೇಲೆ ಒಂದು ಗಂಟೆಗೆ ಊಟಕ್ಕೆ ಬಿಡ್ತೇವೆ. ಮತ್ತು ಮೂರು ಗಂಟೆಗೆ ಕೆಲಸ ಚಾಲೂ ಮಾಡ್ತೇವೆ. ಅವ್ರು ಹೇಳಿದ್ದ ಕೆಲಸವನ್ನು ನಾವು ಮಾಡ್ಕೊಂಡು ಹೋಗ್ತೇವೆ ಸರ್. ಆಮೇಲೆ ನೀರು ಹಾಕೋದು, ಅದು ಇದು, ಎಣ್ಣೆ, ಗೊಬ್ಬರ ಯಾವ ಯಾವ ಟೈಮಿಗೆ ಏನು ಹಾಕಬೇಕು ಅವರೆಲ್ಲ ಮಾಹಿತಿ ಕೊಡ್ತಾರೆ ನಮಗೆ. ಅವ್ರ ಪ್ರಕಾರ ನಾವು ಕೆಲಸ ಮಾಡ್ಕೊತ ಹೋಗ್ತೇವೆ.
ಒಟ್ನಲ್ಲಿ ಇವರು ನರ್ಸರಿಯನ್ನ ಬೆಳೆದು ಚಂದದ ಸುಖಕರವಾದ ಪರಿಸರ ಸ್ನೇಹಿ ಜೀವನವನ್ನ ನಡೆಸಿಕೊಂಡು ಹೋಗ್ತಿದ್ದಾರೆ. ಕ್ಯಾಮರಾ ಪರ್ಸನ್ ಕೇಶವ್ ಜೊತೆ Vinay mungrani, vijaya dhvani YouTube channel, Siddapura.
Humidity ಮೇಂಟೆನೆನ್ಸಿಗೆ cover ಮಾಡಲಿಕ್ಕೆ ಕವರ್ ಮಾಡಬೇಕು. ಈ ಥರ ಪ್ಲಾಸ್ಟಿಕ್ ಪೆಪ್ಸಿ ಕೊಟ್ಟೆ ಇದು. ಇದನ್ನ ಕಟ್ ಮಾಡಿ ಇಲ್ಲಿ ಸುಟ್ಟಾಗಿದೆ, ಈ ಕಡೆ ಓಪನ್ ಇದೆ. ಇದರ ಬದಲು ಪ್ಲಾಸ್ಟಿಕ್ಕನ್ನು ಹಾಕ್ಬೋದು. ಇದನ್ನು ಎಲೆಗಳ ಕಟ್ ಮಾಡಿದ್ದಲ್ಲಿ ಈ ಥರ ಈ ಥರ ಹಾಕ್ಬೋದು.